ಇಂಚಿನ ಬೊಲಕ್ಕರ್ ಬಪ್ಪಂಗಾಯಿ ತಿಕ್ಕೊಂಡು ಬಾರಿ ಕಮ್ಮಿ. ಕಪ್ಪುಲ ಇದೆ ಬಿತ್ತು ಕಪ್ಪುಂಡು. ಇದನ್ನ ಇಂಚ ಕಪ್ಪು ಉಪ್ಪುಜಿ ಬಿತ್ತು ಪೂರ ಬೊಲಕ್ಕರ್ ಉಪ್ಪುಜಿ, ಲತ್ತು ಲತ್ತು ಇಪ್ಪುಂಡು ಮಾರ್ಕೆಟ್ದ. ತೂನ ತಿನ್ಕಂದ ಆಪುಂಡು ಇಂಚೆನೆ. ಹಾಂ, ಕೂಡ ಐಸ್ ಕ್ರೀಮ್ ಕನ್ನಡ ಏರ್ದಿ ಏರ್ಲ ನಿಕುಲು ಒಂದು ತೆತ್ತೀಪುನ ತೂತಾರತ ಪರ್ ಒಂದು ಪಪ್ಪಾಯ ಪೂರ ಒಂದು ಚೋಲಿ.
ಹಾ, ಅವು ದಾಯಿಗೆ ಮೆರೆಗ್. ಹಾ,
ಯಾನಿನಿ ಚೋಲಿ ತೆತ್ತಿ ಒಂದುಲ್ಲ ಡಬ್ಬಡು ಬಾರಿ.
ಅವೆಲ್ಲ ಐತಾರ್ ಬರೆಗೆ.
ಮೊದಲಿಗೆ ತುಂಡು ಮಾಡಿದ ಬಪ್ಪಂಗಾಯಿಯನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ. ಮತ್ತೆ ನಿಮ್ಮ ಇಲ್ಲಡ್ ಕಪ್ಪಾದ ಪರಂದೆ ಇದ್ರೆ ಒಳ್ಳೇದು, ತುಂಬ ತುಂಬ ಕಪ್ಪಾದದ್ದು, ಯಾಕೆಂದ್ರೆ ಅದು ತುಂಬ ಚೀಪ್ ಇರ್ತದೆ.
ನಮ್ಮ ಮನೆಯಲ್ಲಿ ಎರಡಿದೆ.
<laughs> ನಮ್ಮ ಮನೇಲಿ ಮತ್ತೆ ಈಗ ತಂದದ್ದು ಮಂಜಲಿದಿದೆ, ನಾನು ಕಪ್ಪಿದೊಂದು ಎರಡು ಹಾಕ್ತಾ ಇದ್ದೇನೆ. ಯಾಕೆಂದ್ರೆ ಈಗ ಈ ಮಾರ್ಕೆ ಮಾರ್ಕೆಟ್ ಇದು ಉಂಟಲ್ಲ ಬಪ್ಪಂಗಾಯಿ, ಅದು ಚೀಪೆ ಇರುವುದಿಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು,
ಏಪಲ
ಅರ್ಧ ಕಪ್ಪಷ್ಟು ಸಾಕು ಕೊಜಪ್ಪ ಹಾಕಿ. ಈತ ಬತ್ತಿಂದ ಇಡೆ. ಆಮೇಲೆ ಕೂಡ ಸ್ವಲ್ಪ ಚೀಪೆ ಚಪ್ಪೆ ಆಗ್ಬೋದು ಅಂತ ಅನಿಸಿದ್ರೆ ಸ್ವಲ್ಪ ಸಕ್ಕರೆ ಹಾಕಬೇಡಿ, ಕಲ್ಲು ಸಕ್ಕರೆ ಹಾಕಿ. ಅದು ಏನು ಕನ್ನಡನೇ ಕಂಟಿನ್ಯೂ ಮಾಡ್ತಂದಿಲ್ಲ ತೋರ ಒಂದಿಪ್ಪಾತೆ ಮತ್ತೆ ಸಕ್ಕರೆ ಎಲ್ಲ ಪಾಡ್ಗ. ಬೊಕ್ಕ ಬೊಕ್ಕ ಒಂದು ಸಣ್ಣ ಹಾಕುನ ಡೌಟು ನಾನೆಲ್ಲ ತೂಕೊಂಜಿ ನಾಲ್ ಪಾಡ್ಗ ಒಂದು ಸಣ್ಣನೇ ಹಾಕುಚಿ ತಕ್ಷಣ. ಆಮೇಲೆ ಇದಕ್ಕೆ ಪೇರು, ಅದು ಸಣ್ಣ ಆಗುವಾಗ ಒಂದು ನಾಲ್ಕು ಗೋಡಂಬಿ ಮತ್ತೊಂದು ನಾಲ್ಕು ಬಾದಾಮ್ ಹಾಕಿ ಪುಡಿ ಮಾಡು.
ಹಾಂ, ಐಸ್ ಮಸ್ತ್ ಪಾಡ್ಜಿ ಮಲ್ಲೆಜಿ ವಿಂಟರ್ ಅತ್ತ. ಜಾಸ್ತಿ ಐಸ್ ಪಾಡಲ್ಲಿ ಪೇರ್ ಕೋಲ್ಡ್ ಇತ್ತು, ಪಪ್ಪಾಯ ಕೋಲ್ಡ್ ಇತ್ತು ಯಾವ. ಪಿರವುಡಾವೆ ಎದುರುಡಾವೆ.
ಅದೇ.
ಪಪ್ಪಾಯದ ಜ್ಯೂಸ್ ಬರ್ನಾಂಡ ಆಯ್ತಾ ಬಿತ್ತನ್ ಪಾರ್ದು ಕುಡೋರ ಅಲ್ಲ ಮುಲ್ಪೆತ್ತಿನ ಎಲಿಯಾ ಅತ್ ಇಂದು ಪೂರ ದೆತ್ತೆ. ಮೂಲೊಂಜಿ ಮಲ್ಲ ಪಪ್ಪಾಯದ ಮರ ಇತ್ತು, ಮಸ್ತ್ ಪಪ್ಪಾಯ ಒಂದಿತ್ತುಂಡು ಮಗೇರು ಮೂಲೆ ಪಾಡೋಡೆ ಆವ ಬೇ ಮೊಕ್ಲೆ ಅಲ್ಪ ಅಲ್ಪ ದೈಲ ನಡ್ರವೆಲ್ಲಿ ಪಾಡೋಡ. ಪಿಜಿನ್ ತಿನ್ಪುಣ ಪಿಜಿನ್ ತಿನ್ಪುಡೆ ಪಪ್ಪಾಯದ ಬಿತ್ತನ್ಲ.
ಆಪುನ ಪಾಡ್ಲೆ.
ಇಜಿನ
ದಿನದರ್ಚಿ.
ಮೇಲ್ಡೆ ಪಾಡಿಯೆ ಇಂದಯ್ಯ ಪೋದ ಗ್ರಾಮಿದ ಪೂರ ಇಂಬೆ ಪೂರ ಒಂತೆ ತಾರ್ದಟ್ಟೆಡ್ ನುಪ್ಪಾಡು ದಯ್ಯ ಅಂದ್ರೆ ಪೋಲಿ ಅದೇ.
ಬಾರ್ ಇತ್ತಂದು ಬಾರ್ ಅಂಚೆ ಕಂಡೋಗಿತ್ತು.
ಸಾದೆ ಎರಡು ಲೋಟ ಎಂದುಲ.
ಮತ್ತೆ ಚೋಲಿ ಚೋಲಿಂದ ಅನ್ಕೊಡು ಪಂಡ ಯಾನ್ ಮೋನೆ ಹೆಚ್ಚಿನ ನಿಕ್ಲೆ ಗೊತ್ತಾ ಇಂದು ಮೋನೆಗೆ ಬಂದು ಇಜಿನಲ್ಲ ಮೋನೆಗೆ.
ಎಲ್ಲ ಅವೇ ಬರೆಯುವ.
ಅತ್ತು ಬೇ ಅಂದ್ ನೇರ್ ದುಂಬುಲ ಸುಮಾರು ಸಲ ತೋಜಾದೆ ನಾನು. ಆಂಡಲ ನೀವು ನೀವು ತೂಪುನಕ್ಲು ಉಪ್ಪೇರತ್ತೆ ದುಂಬುದಕ್ಲು ಅಡಿ ಅಡಿಗೆ ಪೋಪೇರು. ದುಂಬುದಕ್ಲು ಇಂಕೊಂಜಿ ರಡು ಮೂಜಿ ಜನ ತಿಕ್ಕೇರೆ ಪಾಲ ಕಮೆಂಟ್ ಮಲ್ಪನಕ್ಲು ಅಕುಲು ಇತ್ತೆ ಪಾಪ ದುಂಬಾಂಡ ಜೋಕ್ಲು ಎಲ್ಲಿ ಎತ್ತೇರು ಅಕ್ಲು ಇಲ್ಲ ಅಡಿತ್ತೇರು ಇತ್ತಕ್ಲು ಜಾಬು ಪೋಪೇರು. ಬನ್ನಾನೆ ರಾತ್ರಿ ಆಪುಂಡಿಗೆ ಬತ್ತದು ಅಟಿಲಾದ್ ಅನಗ ಸುಸ್ತು ಆಪುಂಡಿಗೆ ಬೊಕ್ಕ ಒರೊರ ತೂಪುಂಡಿಗೆ ವ್ಲಾಗ್. ಅಂಚ ವ್ಲಾಗ್ ಮೊಬೈಲ್ ಮೊಬೈಲ್ ಒತ್ತೆರ್ನೆ ಟೈಮ್ ಇಜ್ಜಿಗೆ ಅರ್ಧ ಕೂಡ ಜೋಕ್ಲಿನ ಓದ ಒರ್ಚ. ಅಂಚ ಲೈಫ್ ಪೂರೆಲ್ಲ ಬ್ಯುಸಿ ಆಪೇರ್. ಅಂಚ ಪೂರೆಲ್ಲ ಸಬ್ಸ್ಕ್ರೈಬರ್ಸ್ ಓಡಾಂಡ ದಿನಕ್ಕೆ ಫಾರ್ಟಿ ಕೆ ವ್ಯೂಸ್ ಬರೋರ್ಚ. ಮಾತೆಲ್ಲ ಬ್ಯುಸಿ ಇಪ್ಪೇರತ್ತ ಮಾತೆಲ್ಲ ತೂವೊಡು ಏಪಲ ತೂವೊಡು ಪಂಡ ಆಪುಂಡ. ದುಂಬು ಯಾನ್ಲ ಮೊಬೈಲ್ ಒತ್ತೊಂದು ಏತೋ ಮೊಬೈಲ್ದ ಉಂದು ಪೂರ ತೂವೊಂದಿತ್ತೆ ಸಾಂಗ್ ಮೂವಿ ಸೀರಿಯಲ್ ಪನೊಂದು ಇತ್ತೆ ಎಂಕ್ ಒವ್ವೇ ಗೊತ್ತಾಪುಜಿ. ಎಂಕ್ ಒಂಜಿ ಅಕ್ಷತದ ವಿಷಯ ಎಂಕ್ ನೀವು ಗೊತ್ತಿಜ್ಜಾಂಡ್ ಈತ್ ನ್ಯೂಸ್ ಪೂರ ಇತ್ತು ನೀ ಮೊಬೈಲ್ಡ್ ಯೂಟ್ಯೂಬ್ಡ್ ಅಕ್ಷತದ ಪೂರ ಏತೋ ಬೈದಿನಿ ಎಂಕು ನಾನು ಎಂಕ್ ಗೊತ್ತುಲ ಇಜ್ಜಿ ಅಂದ್ ತೂತಿಲ್ಲ ಇಜ್ಜಿ. ಸಾಲಿಯನ್ ಪಂಡುದೇ ಗೊತ್ತು ಅವ್ಲು ನಮಕ್ ಬರ್ಪುನೆರ್ದ್ ಒಂಜಿ ರಡ್ಡ್ ದಿನ ದುಂಬು ಅಂಚ. ಯಾವುಜಿ ಟೈಮ್ ಇರತ್ನಾಲ್ಕು ಗಂಟೆ ಯಾವುಜಿ ದಿನಟ್ ಎಂಕ್ ಏರ ಪಂತಿನ ನೆನಪು ಎಂಕ್ ದಿನಟ್ ಇರತ್ನಾಲ್ಕು ಗಂಟೆ ಯಾವುಜಿ. ಎಂಕ್ ಮಿನಿ ದೇವರಿಗೆ ಅಪ್ಲಿಕೇಶನ್ ಪಾಡೋಯ್ತು ಒಂಜಿ ನಾಲ್ಕು ಗಂಟೆ ಜಾಸ್ತಿ ಕೊರ್ಲೆ ಅಂದ್ ಕೇಂದ್ರ ಏರು ನೆನಪಿಜ್ಜಿ ಎಂಕ್. ಯಾನೊಂಜಿ ನಾಲ್ಕು ಗಂಟೆ ಕಮ್ಮಿ ಅಲ್ಪ್ಲೆ ನಂತುವೆ ದಾಯೆಗ್ ಯಾವ ಜಾಸ್ತಿ ಟೈಮ್ ಉಂಟು ದಾದ ಅಂತಾರೆ.
ನಾನೆ ಮುಕ್ಕಾಲ್ ಪೂರ ಏರ್ನಲ ದಾಲ ಕೇನುಜಿ. ಇದು ನಾನು ಪಾತೆರ್ನ ಮುಕ್ಕಾಲ್ ಇಪ್ಪುಂಡು. ಯಾವ ಒಂಜೊಳ್ಳೆ ನೀರು ಆಜಿಂಡ ಬಿಸತಿಟ್ಟು ಕೊಚ್ಚಿಲ್ಲ ಕೊಚ್ಚಿದ ಕೂಡ ಕೂಡ ನಾಲ್ಕಲ ಮೂಲು ನೀರು ಆಜುಜಿ ದಾಯ ಪಂಡ ಹಿಂಗೆ ಸೆಕೆ ಆವೊಂದುಂಡು ಲೈಟದ ಬೊಲ್ಪುಗು ನುಪ್ಪು ದೀಯ ನನ್ನ ಕಜಿಪುದಾಗ ನಂತು ಓಡು.
ಕಲ್ಪುರಿಗೆ ಸರ್ ಬಣ ಇದೆ. ನುಪ್ಪು ಇಜ್ಜಂದೆ ಈತ.
ಕಿಂಚೊಂಚೂರು ಫ್ಯಾನ್ ಕುಲ್ಲೊಡ್ ನುಂಗ್ಯಾರ. ಎಂಕಲಿತ್ತ ಟೈಮ್ ಎಜ್ಜಿ ಓಲ ಮಲ್ಪುಜಿ ಸ್ಕಿನ್ ಕೇರ್ ಇತ್ತ ವಿಂಟರ್ ಅತ್ತ ಚಳಿಗಾಲ ಪೂರ ಸ್ಕಿನ್ ಆಪುಂಡು ಮಸ್ತ್. ಐಕ್ ಬಪ್ಪಂಗಾಯಿ ಮೂರ್ನರ ಅಪ್ಪ ನೆನಪಾಣ್
ಸುಮಾರು ದಿನ
ಬಪ್ಪಂಗಾಯಿ ಮೂರ್ನರ ಅಪ್ಪ ನೆನಪಾಣ್ ಮೋನೆಗ್ ಒಂಚೂರು ಪೂಜಿಗನ್ ಅಂಚ.
ದುಡ್ಡು ಡೈಲಿ ಮಾಡ್ತಾ.
ನಾನು ಬನ್ನ ಅಲ್ಪ ನಾನು ಐಕೆ ಮೆಲ್ಲ ಪಾತೆರೋ ನಿಕಲ್ಡ ನಿಕಲ್ಡ ಪಾತೆರ್ನ ಕೇಂಡ ಕನಸುರ ಆಪುಂಡು.
ಹಾಂ
ಓಲುಂಬೆ ಸೋಷಿಯಲ್ ಸೋಷಿಯಲ್ ಅಂದೆ ಬರತ್ತುಂಡ ನಂಬೆ ಒಂಚೂರು ಕಲ್ಪಾಯರುಂಡು ನನ್ನ ಆಯ್ನ ಟೈಮ್ ಟೇಬಲ್ ವೈಸ್ ಬುಕ್ ನಿಂಚ ದೀದುಪ್ಪೆ ಟೈಮ್ ಟೇಬಲ್ ವೈಸ್ ಕೊನೊಪ್ಪೆ. ಆಂಡ್ ವರ್ಷ ಮುಗಿಯೋದತ್ತು ಎಂಕ್ಲ ಪೂರ ಬೈಂಡ್ ಎಂಕುಲು ಏಸಲ ಪಾಡೊಂದಿತ್ತಾತ ಎಂಕುಲು ವರ್ಷ ಎನ್ನ ಕಮ್ಮಿ ಪೋಂಡಲ ಟೆಕ್ಸ್ಟ್ ಬುಕ್ದ ಮಾತ್ರ ಇತ್ತದ ಜೋಕಲ್ನ ಪಂದು ಚಂದ ಟೆಕ್ಸ್ಟ್ ಬುಕ್ ತಿರ್ಗಾ ಎರಡಾತ ಪಂದುನು ಟೆಕ್ಸ್ಟ್ ಬುಕ್ ಏತದೆಪ್ಪ ಸೋಷಿಯಲ್ ಸೈನ್ಸಾ ಹಾಂ ತಿಕಣ್
ಪದ್ನಾಲ್ಕು ತಿಕೊಂಡು ಮತ್ತೆ ಲಾಸ್ಟ್ ಫಿನಿಶಿಂಗ್.
ಆಯ್ತು ಹೋಗಿ ಕಲ್ಪನು. ಅದು ಹಿಂದಿ ಆಡ್ದು ಜಾಸ್ತಿ ಎಂಕೆ ಬರ್ತೀನಿ ಕಲ್ಪದು ಕಲ್ಪದು. ಈ ಕ್ವಶನ್ ಕೇನ್ಗೆ ಸೋಷಿಯಲ್ ಡೇಟ್ ಉಂಟು.
ಆಜಿ ಆಜಿ.
ನಿನ್ನ ಬೈಂಡೆದಲ್ಲ ಟೆಕ್ಸ್ಟ್ ಬುಕ್ ಏತು ಮುಟ್ಟುವಾರ ಏ ಪಲಂಚ ನೋಟ್ಸೇ ಕಂತ ಕೊರ್ಪುನೆ ಎಂಕ್ ಯಾನ್ ಕಲ್ ಟೆಸ್ಟೇ ದೆಪ್ಪುನು ಯಾನ್ ನೋಟ್ಸ್ ಕಲ್ಪಾಯರೆ ಕುಂಡು ನೆಜ್ಜಿ ಎಂಕ್ ಅವು ಸರಿ ಲಾಪುಜಿ ನೋಟ್ಸ್ ಕಲ್ಪಾಯರೆ.
ನೀ ಯಾನ್ ತಿರ್ಗಾ ತಿರ್ಗಾ ಇತ್ಲ ಪೋತಿ ನಾನು.
ಅಂದು ನಾ ಶಾಲೆ ಬಂದಿದ್ದೀನ.
ಆ ಜನನ ಅವಳು ಆತ ಜಾಗ ಇದು ತೆಯ್ಯ ಮಲ್ತು ಬರುತ್ತೆ. ಸಾಲ್ಯಾನಿಜ್ಜೆರು ಅಜ್ಜಗ್.
ಪತ್ತೇರು ಪತ್ತಾಂಡು.
ಮತ್ತೆ ಅಜ್ಜ ಗಡ್ಡ ಬುರ್ರೆ ಪೋದಿತ್ತೇರು.
ಅವಳಿದ್ದೀರ ಅವಳಿದ್ದೀರಿ ಅವ ಜಾಗ ಅವ ಜಾಗ.
ನಿಕ್ಲೋಡೊಂಜಿ ಪನ್ರುಂಡು ಪನ್ಪೆ ಪನ್ಪೆ ಇತ್ತೆ ಪನ್ರೆ ಗುಲ್ಲೋಡು ಒನಸ್ಪುರ ಆದು ಪನ್ರೆ ಗುಲ್ಲೋಡು ದಾಲ ಬತ್ತು ನಾವು ಸ್ಪೆಷಲ್ ಆದ್ ಇಜ್ಜ ಅಜ್ಜನ ಅಜ್ಜನ ಪ್ರಸಾದ ಮಾತ್ರ ಒಡ್ಚಿ ಇಜ್ಜಿನಲ್ಲ ಎಡ್ಡೆ ಆಯ್ತು.
ಒಡ್ಚಿ ಅಂತಾರೆ ಒಡ್ಚಿ ಅಂತಾರೆ.
ಇದ.
ಬೊಕ ಈ ನಮ್ಮ ಕುಂಕುಮ ಪುರ ಪಾಡ್ದಿನ ಯಾನ್ ಅಜ್ಜನ ಪ್ರಸಾದ ಇಡೇ ಪಾಡ್ದು ಮೀತಿ ನೀ ನಮ್ಮನೆ ಕುಂಕುಮ ಬಾರ್ದು ಈ ನಮ್ಮನೆ ಕುಂಕುಮ ಶೋಭಿತೆಲ್ಲ ಕುಲ್ಲಿನ ತೋಜ್ಜ ಕುಡು ಮೀತನ ಏನು ಇರು ಇತ್ತೆ ಪನ್ಪೆ ದಾದ ವಿಷಯ ಅಂದು.
ಕರೆಂಗಡೆ ಮಮ್ಮ.
ಎಂಕ್ ಇಂಟರ್ ನ್ಯಾಷನಲ್ ಸ್ಕೂಲ್ಡ್ ಕಂಪ್ಯೂಟರ್ ಟೀಚಿಂಗ್ ಚಾನ್ಸ್ ಚಾನ್ಸ್ ಬೈದನು. ಹ್ಮ್ ಅತ್ ಊರುಡು ದಾಯ ಬನ್ನಿತೆ ಪನೊಂದುಲ್ಲ ತಕಳ್ಡ.
ಏ ಕೋಪು ಜಾಗ.
ಎಂಕ್ ಎನ್ನ ವೀವರ್ ಒಂಜಿ ವೀವರ್ ಪಂಡ ಆನಿ ಒಂಜಿ ಯಾನ್ ವೀಡಿಯೋ ಮಲ್ತಿತ್ತ ಅಕಲ್ನೊಟ್ಟಿಗೆ ರೈಲ್ ಪಟ್ಟೆ ರೈಲ್ ಪಟ್ಟೆಡ್ ಪೂರ ರೀಲ್ಸ್ ಮಲ್ಪುನ ಒಂಜಿ ಸಬ್ಸ್ಕ್ರೈಬರ್
ಹ್ಮ್ ಹ್ಮ್ ರೈಲ್ ಪಟ್ಟೆ ಹತ್ತಿ ರೈಲ್ವೆ ಸ್ಟೇಷನ್.
ಅಂದ್ ರೈಲ್ವೆ ಸ್ಟೇಷನ್ ನಮ್ಮ ವೀವರ್ ಸಬ್ ಎನ್ನೊಂಜಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈ ಸಬ್ಸ್ಕ್ರೈಬರ್ನ ಬಯಕೆ ಪೋದಿತ್ತ ಅಲ್ಪ ಎಂಕುಲು ಮಸ್ತ್ ರಡ್ಡ್ ಮೂಜಿ ನಾಲ್ ಐನ್ ಜನ ಇತ್ತ.
ನೇನ್ ಚಾಲ್ದಾಯ್ತಾರೆ ಈರ ಚಕಲು. ಹಾ ಹಾ ಅಂದ್.
ಐಟ್ ಒಟ್ಟು ಯಾರಿತ ದುಬೈಡ್ ಉಲ್ಲೆರ್.
ಹಾ.
ಎಲ್ಲ ರೆಡಿ ಆವಡಿ.
ಏ ಬೊರ್ಚಿ ಅಂಚ ಯಾನ್ ಇಂಜ ಪನೊಂದಿತ್ತೆ ಮೊಕುಲು ಅಡ್ಡ ಅಡ್ಡ ಪಾತೆರ್ನೆ ಗಡಿ ಗಡಿ ಆಫ್ ಮಲ್ಪೊಡು ಆಪುಂಡು ಇಂಜ ಪನೊಂದಿತ್ತೆ ಓಲಿತ್ತೇನೆ. ಎಂಕ್ ಆರ್ ದುಬೈಡ್ ಉಲ್ಲೆರ್ ಎಂಕ್ ವಾಟ್ಸಪ್ ಮೆಸೇಜ್ ಅಂತೆರ್ ಅಕ್ಕ ಇಂಟರ್ನ್ಯಾಷನಲ್ ಸ್ಕೂಲ್ಗು ಸ್ಕೂಲುಗು ಇರೆಗ್ Teach ಮಲ್ಪೊಲಿಯಾ ಪಂಡ ಐಕೆ ಯಾನ್ ಕೇಂಡೆ ಒಲ್ಪ ಕುಡ್ಲಡ್ಗೆ ಒಬ್ಬ ಎಂಕ್ ಒಂಜನೆ ಎಂಕ್ ಕುಡ್ಲ ದೂರ ಆಪುಂಡು ದಾಯೆ ಪಂಡ ಬರ್ಪುನ ಪೋಪುನನೇ ಎಂಕ್ ಪೊರ್ತು ಆಪುಂಡು.
ಒಲ್ಪ ಇಂಟರ್ನ್ಯಾಷನಲ್ ಸ್ಕೂಲ್.
ನಮ್ಮ ಈ ಮೇಟೆ ಪೋಂಡಲ ಎಂಕ್ ಸುತ್ತ ಆವೊಂದು ಪೋಡು ಆ ಮೇಟೆ ಪೋಂಡಲ ಸುತ್ತ ಆವೊಂದು ಪೋಡು.
ಜನವರಿ ಮಾರ್ಚ್
ಐಕೆ ಮಂಡ ಬ ಬೊಕ್ಕ ದಾದ ಪಂಡ ಎಲ್ಯ ಜೋಕ್ಲೆನ ಎನ್ನ ಮಲ್ಲ ಜೋಕುಲತ ಐಕ್ಲೆನ ಎಂಚಾಂಡಲ ಸುಧಾರಲಿ ಈ ಮಲ್ ಎಲ್ಯ ಜೋಕ್ಲೆನ ಸುಧಾರನ ಬಾರೀ ಬಂಗ ಉಂಡು. ಐಕುಲು ಈ ಮಲ್ಲ ಜೋಕುಲು ಥಿಯರಿ ಆವಡ್ ಪ್ರಾಕ್ಟಿಕಲ್ ಆವಡ್ ಬಂಗ ಇಜ್ಜಿ ಪ್ರಾಕ್ಟಿಕಲ್ ಒರ ಪಂಡ್ ಕೊಂಡ ಐತಾತಿಗೆ ಅಕಲ್ನಾತಿಗೆ ಮಲ್ತೊಂದು ಎಲ್ಯ ಜೋಕುಲು ಪ್ರಾಕ್ಟಿಕಲ್ ಮಲ್ತ್ ಮಲ್ತುದು ಏತ್ ಕಂಪ್ಯೂಟರ್ನ ಪೊಡಿ ಮಲ್ತದ ನಿಕುಲು ದಾಲ ಹಾಳಾಪುಜ ನಿಕಲ್ನ ಸ್ಕೂಲ್ ಪೂರ ಕೀಬೋರ್ಡು ಮೌಸು ಆ ಬೊಕ್ಕ ಅಂಚೆನೆ ಅಕಲ್ನ ಏರೆಗ್ ಅವು ರೆಸ್ಪಾನ್ಸ್ ನಮಕ್ ನಂಚ ಈ ಎಲ್ಯ ಜೋಕುಲ್ನ ಆ ಎಲ್ಯ ಜೋಕುಲ್ನ ಆಲಿನ ಬೇಲೆ.
ಪೂರ ಹಾಳಾದ ಹಾಳಾದ ನನಗೆ. ಹಾ. ಬೇಡ ಕ್ಲಾಸ್.
ಅಂಚ ಅವು ಎಂಕ್ ಆವ ಬೊರ್ಚಿ ಮಾರ ಎಂಚಿನ ನಡು ನಡು.
ಅವೆನ್ ಕಟ್ ಮಲ್ಪೊಡು.
ಯಾನ್ ಎಂಚ ಪನೊಂದಿತ್ತೆ ಎಂಕ್ ಅವು ಆವಂದ್ ಪಂಡೆ ಟ್ರೈ ಮಲ್ಪುಲೆ ಅಕ್ಕ ಇಂಟರ್ನ್ಯಾಷನಲ್ ಸ್ಕೂಲ್ ಪಂಡ.
ಟ್ರೈ ಮಲ್ತಾನ ಬೊಕ ಹೊರ ಪೋದಾನೆ.
ಯಾನ್ ಬೊಕ ಒರ ಥಿಂಕ್ ಮಲ್ತೆ ಎಂಚ ಎಂಕ್ ಮೊಕಲ್ಡ ಪೂರ ಕೇಂಡ ಐಕ್ ಮೇರ್ ಸಾಲೆ ಅನ್ಬಿಟ್ಟು ಬೊರ್ಚಿ ದೂರ ಆತ ಎಂಕ್ ಈ ಬಂಟ್ವಾಳ ಸರೌಂಡ್ ಆವಡ್ ಐರ್ದ್ ಈ ಬಂಟ್ವಾಳ ಕಡತದ ಎಂಕ್ ದೂರಲ ಆಪುಂಡು. ಐರ್ದೊಕ್ಕ ಆರ್ ಪಂಡೆರ್ ಇರೆಗ್ ಫ್ಲೂಯೆಂಟ್ಲುಂಡು ಇಂಗ್ಲೀಷ್ ಫ್ಲೂಯೆಂಟ್ ಉಂಡು ಇರೆಗ್ ಎಂಚಲ ಸಂಭಾಲಿಸೊಲಿ ಇಂದ್. ಯಾನ್ ಪಂಡೆ ಇಂಟರ್ನ್ಯಾಷನಲ್ ಸ್ಕೂಲ್ಡು ಇಂಗ್ಲೀಷ್ ಅಂಚನೆ ಟಾಪ್ ಆದಿಪ್ಪೊಡು. ನಮ್ಮ ಈ ಎಲ್ಲೆಲ್ಯ ಸ್ಕೂಲ್ದಲ್ಲ ಆಟ್ಪೋಟು ಇಂಗ್ಲೀಷ್ ಪೂರ ಆ ಜೋಕುಲ್ನ ನಮನೊಂದು ಮಲ್ತ್ ಬುಡ್ವೆರುಂದು ಅಕಲ್ನ ಹೈ ಹೈ ಕ್ಲಾಸ್ ಇಂಗ್ಲೀಷ್ ಅತ. ಐಕ್ ಇಜ್ಜಿ ಇಜ್ಜಗ್ಗ ಇರೆಗ್ ಫ್ಲೂಯೆಂಟ್ ಉಂಡು ಈರ್ ಆತ್ ಶೋಕು ಇಂಗ್ಲೀಷ್ ಪಾತೆರುವರ್ ಅಂಚನೆ ಬೊಕ ಇಂಟರ್ನ್ಯಾಷನಲ್ ಧರ್ಮ ಒಂಜಿ ಒಂಜಿ ಚಾನ್ಸ್ ಬುಡಿಯಾನ್ ಒಂಜಿ ಇಂಟರ್ನ್ಯಾ ಇಂಟರ್ನ್ಯಾಷನಲ್ ಸ್ಕೂಲ್ದ ಒಂಜಿ ಲೈಫ್ ಒಂಜಿ ಲೈಫ್ಡ್ ಒಂಜಿ ಪೊಸ ಒಂಜಿ ಅನುಭವ ಎಂಚ ಉಂಡು ತೂತೊಲಿ. ಇಂಟರ್ನ್ಯಾಷನಲ್ ಸ್ಕೂಲ್ದುಲಯಿ ಪೋತಿನೇ ಇಜ್ಜಿ ಯಾನ್ ನಮ ಕಲ್ತೆ ಒಂಜಿ ಅನುಭವ ಎಂಚ ಉಂಡು ತೂತೊಲಿ ಅತ. ನಮ ನಮ ಕಲ್ತಿದಿನ ಇಂಟರ್ನ್ಯಾಷನಲ್ ಸ್ಕೂಲ್ ದಾಲ ಅತ್ತು ಎಲ್ಯ ಸ್ಕೂಲೇ ಅಂಚನೆ ಇಂಟರ್ನ್ಯಾಷನಲ್ ಸ್ಕೂಲ್ದಲ್ಲೇ ದಾದ ಪೂರ ಉಂಡು ಎಂಚ ಉಂಡು ಅಂದೆ ನಮಕ್ ಗೊತ್ತುಜ್ಜಿ ಅಂಚಿನ. ಒಂಜಿ ಚಾ ಒಂಜಿ ಒಂಜಿ ಎಂಚ ಒಂಜಿ ಲೈಫ್ಡ್ ಒಂಜಿ ಪೊಸ ಅನುಭವ ತೂತೊಲಿ ಅತ. ಯಾನ್ ಕುಡ್ಲ ಬನ್ನಗನೇ ಪಿರ ಜಾರಿಯೆ ಅಂಚ ಫ್ಲೂಯೆಂಟ್ದ ಕ್ವಶನ್ ಅತ್ತು. ಬೊಕೊಂಜಿ ದಾದ ಪಂಡ ಗೆಸ್ಟ್ ಪರ್ಮನೆಂಟ್ ದಾಲ ಅತ್ತು ಗೆಸ್ಟ್ ಆದ್ ಆಂಡಲ ಮಲ್ಲೆ ಜನ ಒಂಜಿ ಇಂದು ತೂತೊಲಿ ಅತ ನಮಕ್ ಪೊಸ ಅನುಭವ ಎಂಚ ಅಂದ್. ಜಸ್ಟ್ ಒಂಜಿ ದಿನ ಒಂಜಿ ವಾರ ಪೋಂಡಲ ಒಂಜಿ ಅನುಭವನೇ ಅತ. ಗೆಸ್ಟ್ ಆದ್ ಪೋವೊಲಿ ಮಲ್ಲ ವಿಷಯ ದಾಲ ಇಜ್ಜಿ. ಎಂಚಲ ಮಲ್ಪೊಲಿ ಅಕ್ಕ ಮಲ್ಪುಲೆ ಐಕೆ ಆಮಂಡ ಇಂಟರ್ನ್ಯಾಷನಲ್ ಸ್ಕೂಲ್ ಎಂಕ್ ಆವ ಪಂಡೆ ದಾನೆ ಆವಂದೆ ಟ್ರೈ ಮಲ್ಪುಲೆಂದು ಬೊಕ ದೂರಲ ಆಪುಂಡತ ಟೈಮಿಂಗ್ಸ್ ಪಂಡೆ ಅಂಚ ಬೊಕ ದಾದ ಅನ್ಪುನು ಒರ ಒರ ಥಿಂಕ್ ಮಲ್ತೆ ದಾದ ಅನ್ಪುನು ಪೋಡ ಬೊರ್ಚ ಪಂದ್. ಬೊಕ ಎಂಕ್ ದಾದನ ಕುಡ್ಲ ಬನ್ನ ಕುಡ್ಲ ಪಂಡ ಬೆಂದುರುವೆ ಇಲ್ಲ ದಾದನ ಸ್ಕೂಲ್ದ ಪುದರ್ ಪಂಡೆರಣ್ಣ ಯಾನ್ ನೆಟ್ ಮನ್ಪುಜಿ ಅಂಚ. ಟೈಮ್ ಮಲ್ಪುಲೆ ಮಸ್ತ್ ಮಲ್ತೆರ್ ಅಂಚ ಕನ್ವರ್ಸೇಷನ್ ಮಸ್ತ್ ಆತನ ಎಂಕಲ್ನ. ಅಂಚ ಒಂಜಿ ಎಲ್ಯ ಕ್ಲಿಪ್ ಪಾಡುವೆ ಸೈಡ್ ಪ್ರೂಫ್ಗು ಎಂಕ್ ಒವ್ಲ ಪ್ರೂಫ್ ಕೊರ್ದೆ ಪಾತೆರ್ದ ಅಭ್ಯಾಸ ಅಂಚ. ಅಜ್ಜಡ ದಾದ ಕೇಂಡರಿಯೇ
ಅಜ್ಜಡ ಕೇಂದ್ರ ಡಿಗ್ರಿ ಪಂಡ್ರ ಅಜ್ಜಡ ಪಂಡ್ರ.
ಹಾಂ ಪಂಡ್ರೆ ಆಪುಜ ಹೌದಾನೆ ವಿಷಯ ದಾನೆ ಮಲ್ಪುಂತುಲ್ಲಗೆ. ಹ್ಞೂ ಆವ ಪಂಡ ಈತೆ ಇನಿತ ಎಂಕೊಂಜಿ ಇಂಟರ್ನ್ಯಾಷನಲ್
ಎಲ್ಲ ಸ್ಪೆಷಲ್ ದಿನ ಅಮ್ಮನ.
ಆವ ಪಂಡ ಈತೆ ಇನಿತ ವ್ಲಾಗ್ಡ್ ಯಾನ್ ದಾದ ಮಲ್ಪೊಡು ಪಂದ್ ನಿಕ್ಲೆದಾಲ ಒಪಿನಿಯನ್ ಸಜೆಷನ್ ಪನ್ರೆ ಇತ್ತುಂಡ ಪನ್ಲೆ ನಿಕಲ್ನ ಒಪಿನಿಯನ್ಲ. ಬಾಯ್.